ಇನ್ನು ಬೆಂಗಳೂರಿನ ರಾಮೇಶ್ವರಂ ಬಾಂಬ್ ಕೆಫೆ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಎರಡು ಸಿಸಿಟಿವಿಗಳ ಬಿಡುಗಡೆ ಮಾಡಲಾಗಿದೆ. ಎನ್ಐಎ ಅಧಿಕೃತ ಟ್ವಿಟರ್ನಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ. ರಾಷ್ಟ್ರೀಯ ತನಿಖಾ ದಳದ ಖಾತೆ ಏನಿದೆ ಎಕ್ಸ್ನಲ್ಲಿ, ಅದರಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ. ಎನ್ಐಎ ತಂಡದಿಂದ ಶಂಕಿತರ ಬಗ್ಗೆ ಮಾಹಿತಿ ಗೊತ್ತಾದಲ್ಲಿ ನಮಗೆ ತಿಳಿಸಿ ಅನ್ನೋ ಒಂದು ನಿಟ್ಟಿನಲ್ಲಿ ಮೊನ್ನೆ ತಾನೇ ಹತ್ತು ಲಕ್ಷ ರೂಪಾಯಿ ರಿವಾರ್ಡನ್ನು ಕೊಡ್ತೀವಿ ಈ ಶಂಕಿತನ ಬಗ್ಗೆ ಸುಳಿವನ್ನು ಕೊಟ್ಟರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪೋಸ್ಟನ್ನು ಮಾಡಲಾಗಿತ್ತು. ಇವತ್ತು ಎರಡು ಸಿ ಸಿ ಟಿ ವಿಗಳನ್ನು ರಿಲೀಸ್ ಮಾಡಿ, ಒಂದು ಇದುವರೆಗೂ ಕೂಡ ಇದ್ದಂತಹ ಸಿ ಸಿ ಟಿ ವಿ ದೃಶ್ಯಾವಳಿಗಳಲ್ಲಿ ಆತ ಟೊಪ್ಪಿ ಹಾಕೊಳ್ಳೋದಾಗಿರಬಹುದು, ಅದೇ ರೀತಿ ಮಾಸ್ಕ್ ಹಾಕೊಳ್ಳೋದಾಗಿರ್ಬೋದು, ಗಾಗಲ್ ಹಾಕೊಳ್ಳೋದಾಗಿರ್ಬೋದು, ಈ ರೀತಿಯಾದಂತಹ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರಿ ನೀವು. ಈಗ ಸದ್ಯಕ್ಕೆ ಈತ ಓಡಾಡಿರುವಂತಹ ದೃಶ್ಯಾವಳಿಗಳು, ಮಾಸ್ಕ್ ಹಾಕೊಂಡು ಬಳ್ಳಾರಿಯಲ್ಲಿ ಓಡಾಡಿದ್ದಾನೆ ಅನ್ನೋ ಒಂದು ದೃಶ್ಯಾವಳಿಗಳಿವು. ಬಳ್ಳಾರಿ ಮತ್ತು ಬೀದರ್ ಭಾಗದಲ್ಲಿ ಓಡಾಡಿದ್ದಾನೆ ಅನ್ನೋ ಒಂದು ದೃಶ್ಯಾವಳಿಗಳು. ಸದ್ಯಕ್ಕೆ ಈ ಒಂದು ದೃಶ್ಯಾವಳಿಗಳನ್ನು ಈಗ ಎನ್ ಐ ಎ ಟ್ವೀಟನ್ನು ಮಾಡ್ಕೊಂಡಿರುವಂಥದ್ದು, ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡಿದೆ. ಯಾರಾದರೂ ಈ ರೀತಿಯಾದಂತಹ ಶಂಕಿತರು ನಿಮ್ಮ ಕಣ್ಣಿಗೆ ಬಿದ್ದರೆ ದಯವಿಟ್ಟು ಮಾಹಿತಿ ಕೊಡಿ ಅಂತ ಮೊನ್ನೆ ತಾನೇ ಎಕ್ಸ್ನಲ್ಲಿ ಬರೆದುಕೊಂಡಿದ್ರು, ಪೋಸ್ಟನ್ನು ಕೂಡ ಮಾಡಲಾಗಿತ್ತು. ಇದರಲ್ಲಿ ಮೇಲ್ ಐಡಿ ಆಗಿರಬಹುದು, ಅದೇ ರೀತಿ ಫೋನ್ ನಂಬರನ್ನು ಕೂಡ ಮೆನ್ಷನ್ ಮಾಡಲಾಗಿತ್ತು. ಇನ್ನು rameshwaram cafe bomb blast ಏನಾಯ್ತಲ್ಲ, ಅಂದಿನಿಂದ ಇಂದಿನವರೆಗೂ ಕೂಡ ತನಿಖಾಧಿಕಾರಿಗಳು ಈತನ ಹುಡುಕಾಟದಲ್ಲಿ ತೊಡ್ಕೊಂಡಿದ್ದಾರೆ. ಆದರೆ ಶಂಕಿತನ ಒಂದು ಪತ್ತೆಯಲ್ಲಿ ನಾವು ರೈಟ್ ವೇನಲ್ಲಿದ್ದೀವಿ ಅನ್ನೋದು ತನಿಖಾಧಿಕಾರಿಗಳ ಒಂದು ಕಾನ್ಫಿಡೆಂಟ್. ಆದರೆ ಇನ್ನೂ ಕೂಡ ಈತ ಪತ್ತೆಯಾಗಿಲ್ಲ. ಆದರೆ ಈತ ಬಸ್ನಲ್ಲೇ ಪ್ರಯಾಣ ಮಾಡಿದಾನೆ ಅನ್ನೋದು ಪಕ್ಕಾ ಆಗಿರುವಂಥದ್ದು. ಅದಕ್ಕೆ ಸಾಕ್ಷ್ಯಾಧಾರವೆಂಬಂತೆ ಶಂಕಿತನ ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ಈಗ ರಿಲೀಸ್ ಮಾಡಲಾಗಿದೆ. ಶಂಕಿತನಿಗಾಗಿ ತೀವ್ರ ಹುಡುಕಾಟದಲ್ಲಿರುವಂಥದ್ದು ಎನ್ ಐ ಎ ತಂಡದವರು, ಹಾಗೇನೆ ಸಿ ಸಿ ಬಿ ತಂಡದ ಅನೇಕ ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಕೇಸ್ನಲ್ಲಿ ಈಗಾಗಲೇ ತಮ್ಮನ್ನು ತಾವು ತೊಡಸ್ಕೊಂಡಿದ್ದಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಶಂಕಿತನ ಸುಳಿವು ಸಿಕ್ಕರೂ ಕೂಡ ಶಂಕಿತ ಮಾತ್ರ ಲಾಕ್ ಆಗ್ತಾ ಇಲ್ಲ. ಅದರಲ್ಲೂ ಕೂಡ ಹುಡುಕಾಟದಲ್ಲಿ ಯಾವ ಮಟ್ಟಕ್ಕಿದ್ದಾರೆ ಅಂತಂದ್ರೆ ಸರ್ಕಾರಕ್ಕೂ ಕೂಡ ಇದು ದೊಡ್ಡ ಮಟ್ಟದ ಚಾಲೆಂಜ್ ಆಗಿರುವಂತಹ ಕೇಸ್. ಹೀಗಾಗಿ ಈ ಒಂದು ಕೇಸನ್ನ ಸಾಲ್ವ್ ಮಾಡೇ ಮಾಡ್ತೀವಿ, ಶಂಕಿತನನ್ನ ಪತ್ತೆ ಹಚ್ಚೆ ಹಚ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸದ್ಯಕ್ಕೆ ಪೊಲೀಸ್ ಅಧಿಕಾರಿಗಳಾಗಿರಬಹುದು, ಎನ್ ಐ ಎ ತಂಡದ ಅಧಿಕಾರಿಗಳು ಕೂಡ ಈ ಒಂದು ಶಂಕಿತನ ಹಿಂದೆ ಬಿದ್ದಿರುವಂಥದ್ದು.
ಇನ್ನು ಬೆಂಗಳೂರಿನ the Rameshwaram cafe bomb blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಶಂಕಿತ ಉಗ್ರ ಏನಿದ್ದಾನಲ್ಲ, ಈತ ಕರ್ನಾಟಕದ ಗಡಿ ಭಾಗದಲ್ಲೂ ಕೂಡ ಓಡಾಡಿದ್ದಾನೆ ಅನ್ನೋದು ಪಕ್ಕಾ ಆಗ್ತಾ ಇದೆ ಈ ಸಿ ಸಿ ಟಿ ವಿ ದೃಶ್ಯಾವಳಿಗಳ ಆಧಾರದ ಮೇಲೆ. ಈಗಾಗಲೇ ಎನ್ ಐ ಎ ಅಧಿಕಾರಿಗಳು ಕೂಡ ಸ್ಥಳ ಮಹಜರನ ಆಗಿರಬಹುದು. ಅದರಲ್ಲೂ ಕೂಡ ಬೆಂಗಳೂರಿನಿಂದ ಇಲ್ಲಿವರೆಗೂ ಆತೆಲ್ಲ ಆತನ ಒಂದು ಟ್ರಾವೆಲ್ ಹಿಸ್ಟ್ರಿ ಏನಿದೆಯಲ್ಲ, ಆ ಟ್ರಾವೆಲ್ ಹಿಸ್ಟ್ರಿಯಲ್ಲಿರುವಂತಹ ಕಂಪ್ಲೀಟ್ ಸಿ ಸಿ ಟಿ ವಿ ಫೋಟೇಜನ್ನು ಕೂಡ ಎನ್ ಐ ಎ ಅಧಿಕಾರಿಗಳು ಪಕ್ಕಾ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಎನ್ ಐ ಎ ಅಧಿಕಾರಿಗಳು ಈ ಉಗ್ರನ ಹಿಂದೆ ಬಿದ್ದಿರುವಂಥದ್ದು. ಈತನ ಮೋಡಸನ್ನು ನೋಡ್ತಾ ಇದ್ರೆ ಕಂಪ್ಲೀಟ್ ಐಸಿಸ್ ಮೋಡಸ್ ಥರನೇ ಇದೆ. ಆದರೆ ಈತ ಬಂಧನವಾದ ಮೇಲೆ ಯಾವ ಮಟ್ಟಕ್ಕೆ ಇದು ಸತ್ಯ ಅನ್ನೋದು ಕೂಡ ಗೊತ್ತಾಗಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.